ಕಾಂಗ್ರೆಸ್ ಅಭ್ಯರ್ಥಿಯ ನಾಮಪತ್ರ ಮತ್ತು ನಮೂನೆ 26ರ ಘೋಷಣಾ ಪತ್ರದಲ್ಲಿ ನ್ಯೂನತೆಗಳಿದ್ದರೂ ಅದನ್ನು ಹಾಗೆಯೇ ಅಂಗೀಕರಿಸಲಾಗಿದೆ ಎಂದು ಬಿಜೆಪಿ ಕಾನೂನು ಪ್ರಕೋಷ್ಠದ ವಸಂತ್ ಕುಮಾರ್ ಆರೋಪಿಸಿದರು. Ballari ನಗರದ ಖಾಸಗಿ ಹೋಟೆಲ್ನ ಸಭಾಂಗಣದಲ್ಲಿಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಕಾನೂನು ಪ್ರಕೋಷ್ಠದ ವಸಂತ್ ಕುಮಾರ್ ಅವರು, ಕಾಂಗ್ರೆಸ್ ಅಭ್ಯರ್ಥಿಯ ನಾಮಪತ್ರದಲ್ಲಿ ಮೂವರು ಮಕ್ಕಳು ಅವಲಂಬಿತರು, ತಂದೆ ಓಬಣ್ಣ ನಾಲ್ಕನೇ ಅವಲಂಬಿತರೆಂದು ಘೋಷಣೆ ಮಾಡಿರುತ್ತಾರೆ. ಆದರೆ ಅವರಿಗೆ ಸಂಬಂಧಿಸಿದ ಸ್ಥಿರಾಸ್ತಿ, ಚರಾಸ್ತಿ, ಬ್ಯಾಂಕಿನ ಸಾಲಗಳು ಮತ್ತಿತರ ಮಾಹಿತಿಯನ್ನ ಒದಗಿಸದೆ ಕಾಲಂಗಳನ್ನು ಮಾಯ ಮಾಡಿದ್ದಾರೆ ಎಂದು ಆರೋಪಿಸಿದರಲ್ಲದೆ ಇನ್ನಿತರ ನ್ಯೂನತೆಗಳ ಬಗ್ಗೆ ಸಮಗ್ರವಾಗಿ ತಿಳಿಸಿದರು.
ಪ್ರಕೋಷ್ಠ ರಾಜ್ಯ ಸಂಚಾಲಕ. ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ Ballari ಜಿಲ್ಲಾ ಅಧ್ಯಕ್ಷ ಅಂತ ಶ್ರೀಯುತ ಯುವ ನಾಯಕರಾದ ಅನಿಲ್ ಕುಮಾರ್ ಅವರು ಕೂಡ ಇದ್ದಾರೆ. ಹಾಗೆ ನಮ್ಮ ಕಾನೂನು ಪ್ರಕೋಷ್ಠದ ಎಲ್ಲ ತಂಡದವರು ಕೂಡ ಇದ್ದಾರೆ. ಮುಖ್ಯವಾಗಿ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಮಾಜಿ ಸಚಿವರಾದ ಸುರೇಶ್ ಕುಮಾರ್ ಅವರು ಸವಿಸ್ತಾರವಾಗಿ ರಾಜಕೀಯ ವೈಫಲ್ಯಗಳ ಬಗ್ಗೆ ಇವತ್ತು ಸವಿಸ್ತಾರವಾಗಿ ತಿಳಿಸಿದರು. ಇವತ್ತು ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಹದಗೆಟ್ಟಿದೆ. 28 ಲೋಕಸಭಾ ಚುನಾವಣೆಗಳಲ್ಲಿ ಅಧಿಕಾರಿಗಳನ್ನು ದುರ್ಬಳಕೆ ಮಾಡ್ಕೊಂತಕ್ಕಂಥದ್ದು ಮೇಲ್ನೋಟಕ್ಕೆ ನಮಗೆಲ್ಲ ಕಾಣ್ತಾ ಇದೆ. ಎಲ್ಲಾ ಲೋಕಸಭಾ ಕೇಂದ್ರಗಳಲ್ಲಿ ಅಧಿಕಾರಿಗಳನ್ನು ದುರ್ಬಳಕೆ ಮಾಡಿಕೊಂಡು ಚುನಾವಣೆಗಳನ್ನು ಮಾಡಲಿಕ್ಕೆ ಹೊರಟಿದ್ದಾರೆ. ಉದಾಹರಣೆಗೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ನೀವೆಲ್ಲ ಗಮನಿಸಿರ್ಬೋದು. ನಾವು ಮುಖ್ಯ ಚುನಾವಣಾ ಆಯೋಗಕ್ಕೆ ದೂರನ್ನ ಕೊಟ್ಟ ನಂತರ 7 ಪ್ಯಾರಾಮಿಲಿಟರಿಯನ್ನ, 7 ತುಕಡಿ ಪ್ಯಾರಾಮಿಲಿಟರಿಯನ್ನ ಒದಗಿಸಿ ಎಲ್ಲ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಪ್ರತಿಯೊಂದು ಬೂತ್ಗಳಲ್ಲಿ ವಿಡಿಯೋ ರೆಕಾರ್ಡ್ ಅನ್ನ ಮತದಾನ ದಿನ ಮಾಡಬೇಕು ಅಂತೇಳಿ ನಾವು ವಿನಂತಿ ಮಾಡಿದ್ರಿಂದ ಮುಖ್ಯ ಚುನಾವಣಾ ಆಯೋಗ ಅನುವು ಮಾಡಿಕೊಡ್ತು. ಹಾಗೇನೆ 14 ಲೋಕಸಭಾ ಕ್ಷೇತ್ರದಲ್ಲಿ ನಿನ್ನೆ ಎಲ್ಲಾ ಕಡೆ ಶಾಂತಿಯುತ ಮತದಾನ ನಡೆಯೋದ್ರ ಜೊತೆಗೆ ಇನ್ನು ಉಳಿದ 14 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಸಂಪೂರ್ಣವಾಗಿ ಪಾರದರ್ಶಕವಾಗಿ ಮುಕ್ತ ಮತದಾನ ನಡಿಬೇಕು ಅಂತೇಳಿ ನಾವು ಚುನಾವಣಾ ಆಯೋಗವನ್ನು ವಿನಂತಿ ಮಾಡ್ತಾ, ಉದಾಹರಣೆಗೆ Ballariಯಲ್ಲಿ ಈಗಾಗಲೇ ನಾಮಪತ್ರ ಆಗಿ ಚುನಾವಣಾದ ಪ್ರಚಾರ ಅಬ್ಬರವಾಗಿ ನಡೀತಾ ಇದೆ. ನಾವು ನಾಮಪತ್ರ ಸಲ್ಲಿಸಿದ ನಂತರ ಸ್ಕ್ರೂಟಿನಿ ದಿವಸ ನಾವು Ballariಯ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ವಿರುದ್ಧ ಒಂದು ಸೀರಿಯಸ್ ಅಲಿಗೇಷನ್ ಸ್ಕ್ರೂಟಿನಿ ದಿವಸ ನಾವು ಮಾಡಿದ್ವಿ. ನಮ್ಮ ಕಾನೂನು ಪ್ರಕೋಷ್ಠದ ಜಿಲ್ಲಾ ಸಂಚಾಲಕರಾದ ಸಿದ್ದಾರೆಡ್ಡಿ ಅವರು ಇರ್ಬೋದು, ನಮ್ಮ ಲೀಗಲ್ ಸೆಲ್ನ ರಮೇಶ್ ಜೋಯಿಸ್ ಅವರು ಬಂದಿದ್ರು ಅವತ್ತು. ಅವತ್ತು ಕಾಂಗ್ರೆಸ್ ಅಭ್ಯರ್ಥಿ ಫಾರ್ಮ್ 26 ನಾಮಪತ್ರದಲ್ಲಿ ಪ್ರತಿ ಫಾರ್ಮ್ 26 ಅಲ್ಲಿ ಪ್ರತಿ ಕಾಲಮ್ ಅನ್ನು ಕೂಡ ಫಿಲಪ್ ಮಾಡಬೇಕು ಅಂತ ಹೇಳುತ್ತೆ ಕಾನೂನು. ಅಲ್ಲಿ ಏನ್ ಹೇಳ್ತಾರೆ ಅವರು, ಕಾಂಗ್ರೆಸ್ ಅಭ್ಯರ್ಥಿ 3 ಮಕ್ಕಳು ಅವಲಂಬಿತರಾಗಿದ್ದು ಮತ್ತು ತಂದೆ ಓಬಣ್ಣ ಅವರು ಕೂಡ ನನಗೆ ಅವಲಂಬಿತರಾಗಿದ್ದಾರೆ ಅಂತ ಆ ಕಾಲಮಲ್ಲಿ ಹೇಳ್ತಾರೆ. ಒಂದ್ಕಡೆ ಅವಲಂಬಿತ ಕಾಲಮನ್ನ ಫಿಲಪ್ ಮಾಡಿದ ನಂತರ ಮುಂದುವರೆದ ಕಾಲಮ್ಗಳು ಏನಿದಾವಲ್ಲ ಆ ಕಾಲಮ್ಗಳನ್ನೇ ಎಗರಿಸ್ತಾರೆ. ಅದರಿಂದ ಅಂದ್ರೆ ಅವಲಂಬಿತರು ಅಂತ ಬಂದ ಮೇಲೆ ಅಲ್ಲಿ ಅವಲಂಬಿತರ ಹತ್ರ ಮೂವಬಲ್ ಇಮ್ಮೂವಬಲ್ ಪ್ರಾಪರ್ಟಿ ಏನಿದೆ ಅನ್ನೋದನ್ನ ನಾವು ತುಂಬಬೇಕಾಗ್ತದೆ. ಅವರ ಆಸ್ತಿ ಎಷ್ಟಿದೆ, ಅವಲಂಬಿತರ ಆಸ್ತಿ ಎಷ್ಟಿದೆ, ಅವರ ಗೋಲ್ಡ್ಸ್ ಏನಿದೆ, ಗೋಲ್ಡ್ ಆರ್ನಮೆಂಟ್ಸ್ ಬಗ್ಗೆ ಮಾಹಿತಿ ಕೊಡುವಂಥದ್ದು ಇರ್ಬೋದು. ಈ ಥರದ ಯಾವುದೇ ಮಾಹಿತಿಯನ್ನ ಫಾರ್ಮ್ 26 ಅಲ್ಲಿ ನಾಮಪತ್ರ ಜೊತೆ ಕೊಟ್ಟಂತ ಅಫಿಡವಿಟ್ ಫಾರ್ಮ್ 26 ಅಲ್ಲಿ ಅವರು ಆ ಕಾಲಮನ್ನೇ ಕೂಡ ತೆಗೆದಾಕ್ತಾರೆ. ಅದನ್ನು ನಾವು ರಿಟರ್ನಿಂಗ್ ಆಫೀಸರ್ ಮುಂದೆ ಅಲಿಗೇಷನ್ ಮಾಡಿ ಅಬ್ಜೆಕ್ಷನ್ ಕೂಡ ನಾವು ಕೊಡ್ತೀವಿ. ಈ ಕಾಲಮ್ಸ್ ಅನ್ನ ಇಲ್ಲಿ ಫಿಲಪ್ ಮಾಡಿಲ್ಲ. ಉದಾಹರಣೆಗೆ ಅವರ ತಂದೆ ಅವಲಂಬಿತರು ಅಂತ ಆದ್ರೆ ಅವರ ತಂದೆ ಹೆಸರಲ್ಲಿ ಎಷ್ಟು ಜಮೀನಿದೆ, ಅವರ ಹೆಸರಲ್ಲಿ ಎಷ್ಟು ಗೋಲ್ಡ್ ಇದೆ ಅಂತಕ್ಕಂಥದ್ದನ್ನ ಅಲ್ಲಿ ಉಲ್ಲೇಖ ಮಾಡಬೇಕು. ಅದ್ಯಾವುದನ್ನು ಕೂಡ ಮಾಡಿಲ್ಲ. ಅದನ್ನು ಅಲಿಗೇಷನ್ ಮಾಡಿದ್ರೆ ರಿಟರ್ನಿಂಗ್ ಆಫೀಸರ್ ಒಂದೇ ಒಂದು ಕಾರಣ ಇಟ್ಕೊಂಡು ಎಲ್ಲ ಸರಿಯಾಗಿದೆ ಅಂತ ಅಕ್ಸೆಪ್ಟ್ ಮಾಡಿದ್ದಾರೆ ನಾಮಿನೇಷನ್. ನಾವು ಖಂಡಿಸ್ತಾ ಇದ್ದೀವಿ ಇದನ್ನ. ಮತ್ತೆ ಅದರ ಆದೇಶ ಪ್ರತಿ ನಮಗೆ ನಿನ್ನೆ ಸಿಕ್ಕಿದೆ ಡಿಸಿಯಿಂದ. ನಾವು ಆದೇಶದ ವಿರುದ್ಧ ನಾವು ಮುಂದೆ ಚಾಲೆಂಜ್ ಮಾಡೋರಿದ್ದೀವಿ. ಯಾವ ಕಾರಣಕ್ಕೂ ಕೂಡ ನಾಮಿನೇಷನ್ ಫಾರ್ಮ್ 26 ಅಲ್ಲಿ ಎಲ್ಲ ಕಾಲಂ ಭರ್ತಿ ಆಗಬೇಕು ಅಂತಕ್ಕಂಥದ್ದು ಕಾನೂನು ಹೇಳ್ತದೆ. ಅದನ್ನ ಅಪೂರ್ಣ ಮಾಡಿರೋದ್ರಿಂದ ಕಾಂಗ್ರೆಸ್ ಅಭ್ಯರ್ಥಿ ಅಪೂರ್ಣ ನಾಮಿನೇಷನ್ ಅನ್ನು ಕೊಟ್ಟರು ಕೂಡ ರಿಟರ್ನಿಂಗ್ ಆಫೀಸರ್ ಅಕ್ಸೆಪ್ಟ್ ಮಾಡಿರ್ತಕ್ಕಂಥದ್ದನ್ನ ನಾವಿವತ್ತು ಬಿಜೆಪಿ ಕಾನೂನು ಪ್ರಕೋಷ್ಠ ಬಿಜೆಪಿ ರಾಜ್ಯ ತಂಡದಿಂದ ನಾವು ಖಂಡಿಸ್ತಾ ಇದ್ದೀವಿ. ಹಾಗೇನೆ ಮುಂದುವರೆದು ಕಳೆದ 15 ದಿವಸದ ಹಿಂದೆ ನಿಮ್ಗೆಲ್ಲ ಗೊತ್ತಿದೆ, ಏನು ಕಾಂಗ್ರೆಸ್ನ ಸ್ಟಾರ್ ಪ್ರಚಾರಕರು ರಾಜ್ಯಸಭಾ ಸದಸ್ಯರಾದ ನಾಸೀರ್ ಹುಸೇನ್ ಅವರು Ballari ಗೆ ಭೇಟಿ ಕೊಡ್ತಾರೆ. ಅವತ್ತಿನ ದಿವಸ ನಮ್ಮ ಬಿಜೆಪಿ ಜಿಲ್ಲಾ ಘಟಕ ಕಪ್ಪು ಪಟ್ಟಿಯನ್ನು ತರಿಸಿ ಮೌನವಾಗಿ ಪ್ರತಿಭಟನೆಯನ್ನು ಮಾಡ್ತದೆ. ಪ್ರತಿಭಟನೆಯನ್ನ ಮಾಡಿದ ಕಾರಣ ಇಷ್ಟೇನೆ, ನಾಸೀರ್ ಹುಸೇನ್ ಅವರ ಬೆಂಬಲಿಗರು ಶಕ್ತಿ ಕೇಂದ್ರವಾದಂಥ ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಎಂಬತಕ್ಕಂಥ ಘೋಷಣೆಯನ್ನ ನಾಸೀರ್ ಹುಸೇನ್ ಅವರ ಬೆಂಬಲಿಗರು ಘೋಷಣೆಯನ್ನ ಕೂಗ್ತಾರೆ. ಅವ್ರ ಮೇಲೆ FIR ಆಗ್ತದೆ. ಇದೆಲ್ಲ ಘಟನೆ ಇದ್ದಂಥ ಸಂದರ್ಭದಲ್ಲಿ ಚುನಾವಣಾ ಮಾದರಿ ನೀತಿ ಸಂಹಿತೆಯನ್ನು ಉಲ್ಲಂಘಿಸಿ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ Ballari ಗೆ ಬರಬಾರ್ದು, ಅವ್ರನ್ನ ಭವ್ಯ ರೀತಿಯಿಂದ ಸ್ವಾಗತ, ಬೈಕ್ ರ್ಯಾಲಿ ಮತ್ತು ಡಿಜೆ ಮೂಲಕ ಯಾವುದೇ ಅನುಮತಿಗಳನ್ನು ತೆಗೆದುಕೊಳ್ಳದೆ ಭವ್ಯ ರೀತಿ ಸ್ವಾಗತವನ್ನು ಮಾಡಿದಾಗ ನಮ್ಮ Ballari ಜಿಲ್ಲೆಯ ಬಿಜೆಪಿ ಘಟಕ ಅದನ್ನು ವಿರೋಧ ಮಾಡಿ ಮೌನವಾಗಿ ಪ್ರತಿಭಟನೆ ಮಾಡ್ತಿದ್ದಾಗ ಅಲ್ಲಿನ ಅಪರ ಮುಖ್ಯ ಅಧಿಕಾರಿ ಏನು ಪೊಲೀಸ್ ಅಧಿಕಾರಿ ರವಿಕುಮಾರ್ ಅವರು ದರ್ಪವನ್ನು ತೋರಿಸಿ, ನಮ್ಮ ಜಿಲ್ಲಾಧ್ಯಕ್ಷರು ಕಾರ್ಯಕರ್ತರ ಮೇಲೆ ದರ್ಪವನ್ನು ತೋರಿಸಿ ಅವರು ಮಹಿಳೆಯರನ್ನು ನೋಡದೆ ಎಳೆದಾಡಿ ಜೀಪಿಗೆ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅದನ್ನು ನಾವು ಖಂಡಿಸಿ ಮುಖ್ಯ ಚುನಾವಣಾ ಆಯೋಗಕ್ಕೆ ದೂರನ್ನು ಕೊಟ್ಟು, ನಮ್ಮ ರಾಜ್ಯ ನಾಯಕರ ತಂಡದೊಂದಿಗೆ ಹೋಗಿ ದೂರನ್ನು ಕೊಟ್ಟು ಅವ್ರ ಮೇಲೆ ಆಕ್ಷನ್ ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ಅವರಿಗೆ ವಿನಂತಿ ಮಾಡಿದ್ವಿ. ಈ ಥರದ ಘಟನೆಗಳು ನಡೆಯೋದ್ರ ಮೂಲಕ ಇವತ್ತು ಕಾಂಗ್ರೆಸ್ ಈ ಥರದೆಲ್ಲ ವ್ಯಕ್ತಿಗಳನ್ನ ಸ್ಟಾರ್ ಪ್ರಚಾರಕರು ಲೀಡರ್ಗಳನ್ನ ಮುಂದೆ ಇಟ್ಕೊಂಡು ಚುನಾವಣೆ ಮಾಡಕ್ಕೆ ಹೋದ್ರೆ ಇದು ನಿಜಕ್ಕೂ ಕೂಡ ಜನ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಖಂಡಿಸ್ತಾ ಇವತ್ತು ಒಂದು ರಾಜ್ಯದಲ್ಲಿ 28ಕ್ಕೆ 28 ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಬಿಜೆಪಿ ಗೆಲ್ತದೆ ಅಂತಕ್ಕಂಥ ಭರವಸೆಯೊಂದಿಗೆ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಇದ್ದಾರೆ.